ಇದೆ ತಾನೇ ಬಂದು ಇಪ್ಪತ್ತು ನಿಮಿಷ ಆದರೂ ಇನ್ನೂ ರೆಸ್ಟ್ ತಗೋತಾ ಇದ್ದಾಳಂತೆ. ಅದು ಬಿಸಿ ಆರೋಗಲ್ವಾ? ನಮ್ಮೂರಲ್ಲಿ ಇದೇ ಒಂದು ಬಿಗ್ಗೆಸ್ಟ್ ಮಾಲು, ಹಾಗಾಗಿ ನಾವು ಇಲ್ಲಿ ಬರೋದು. ಇಲ್ಲ ತುಮಕೂರು, ಬೆಂಗಳೂರು, ಮೈಸೂರು ಹೋಗ್ಬೇಕು. ಇವು ಚಂದ್ರ ಕಾಣ್ತಿದ್ದಾನೆ, ಚಂದ್ರ ಬಂದ, ಚಂದ್ರ ಬಂದ. ಕೇಳಿದ್ರು ಯಾಕೆ ನೀವು ಮನೆ ಖಾಲಿ ಮಾಡ್ತಾ ಇದ್ದೀರಾ, ರೀಸನ್ ಕೊಡಿ ಅಂತೇಳಿ. ನಡ್ಕೊಂಡು ಹೋಗೋದ ಗಾಡೀಲಿ ಹೋಗೋದ Asha? Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ನಾನು ನನ್ನ ಮಗಳು ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಲಾಂಗ್ ಟೈಮ್ ಅಂದರೆ ತುಂಬ ಲಾಂಗ್ ಟೈಮ್ ಆಶಾ ಬಂದೇ ಇಲ್ಲ. ಆ ಒಂದು ಶನಿಮಾತ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳನ್ನು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡಿಸಿದ್ದೀನಿ. ರೆಡಿಯಾಗಿದ್ದಾಳೆ ನೋಡಿ, ಅಲ್ಲಿದ್ದಾಳೆ ಆಶಾ, ರೆಡಿಯಾಗಿದ್ದಾಳೆ. ಇದು ಒಂದು welcome ಇರಲಿ ಅಂತೇಳಿ ಒಂದು welcome ಕೂಡ ಮಾಡಿದ್ದೀನಿ. ಈಗ ಹೋಗ್ತಾ ಇದ್ದೀನಿ. ಸುಮಾರು ಎಂಟು ಮುಕ್ಕಾಲು ಆಗೋಗ್ಬಿಟ್ಟಿದೆ ಟೈಮ್ ಬಂದು, ಎಂಟು ಮುಕ್ಕಾಲು ಆಗೋಗಿದೆ. ಇಲ್ಲಿ ದೇವ್ರ ಪೂಜೆನೂ ಆಯಿತು, ಕಾಫಿ ಎಲ್ಲ ಕುಡ್ದಿದ್ದಾಯಿತು ಫ್ರೆಂಡ್ಸ್. ಕಾಫಿ ಕುಡಿದು ಒಂದೂವರೆ ಬ್ರೆಡ್ ತಿಂದಿದ್ದೀನಿ ನಾನು, ಆಶಾ ತಿಂದಿಲ್ಲ, ಬ್ರೆಡ್ ಎಲ್ಲ ತಿಂದಿದ್ದಾಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ಬಂದು ಏನಾದರೂ ತಿಂಡಿ ಮಾಡಬೇಕು. ತಿಂಡಿನೇನು ಬರೀ ರೈಸ್ ಐಟಮೇ ಮಾಡಬೇಕು. ಪಲಾವ್ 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 ಅದೊಂದೇ, ಅದು ಅದೊಂದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಆಶಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನಡ್ಕೊಂಡು ಹೋಗ್ತೀವೋ ಗಾಡೀಲಿ ಹೋಗ್ತೀವೋ ಗೊತ್ತಿಲ್ಲ. ನಡ್ಕೊಂಡು ಹೋಗೋದ ಗಾಡೀಲಿ ಹೋಗೋದ ಆಶಾ? ಹಾಂ, ನಡ್ಕೊಂಡು ಹೋಗೋಣ. ಗಾಡೀಲಿ ಹೋಗೋದು ಬೇಡ ಅಂತ ನಡ್ಕೊಂಡು ಹಂಗೆ ವಾಕ್ ಮಾಡ್ಕೊಂಡು ಹೋಗೋಣ. ಮೋಡ ಬೇರೆ ಮುಚ್ಕೊಂಡಿದ್ದಲ್ಲ, ಆ ಥರ ಚೆನ್ನಾಗಿರುತ್ತೆ ವೆದರು.
ವೆದರ್ ಚೆನ್ನಾಗೈತೆ ಗಾಯ್ಸ್.
ಹಂಗೆ ಹೋಗ್ತಾ ಏನ ಚೆನ್ನಾಗಿರುತ್ತೆ ವಾಕ್ ಮಾಡೋದು. ಯಾಕಂದರೆ ಜಾಸ್ತಿ ಅವಳು ಓಡಾಡಲ್ವಲ್ಲ, ಮನೆಯಲ್ಲೇ ಇರ್ತಾಳೆ ಜಾಸ್ತಿ. ನಾನೇ ಒಬ್ಳೆ ಕೆಳಗಡೆ ಹೋಗಿ ನಾನು ಒಬ್ಳು ಹೋಗೋದು ಬೋರ್ ಅನ್ಸುತ್ತೆ, ಬೋರೆಲ್ಲ ಕಾಲು ನೋವು ಬರುತ್ತೆ, ಅಷ್ಟು ಸ್ಟೆಪ್ ಇದ್ದಾವೆ. ಕೇಳಿದರು ಯಾಕೆ ನೀವು ಮನೆ ಖಾಲಿ ಮಾಡ್ತಾಯಿದ್ದೀರಾ, ರೀಸನ್ ಕೊಡಿ ಅಂತೇಳಿ. ಅವರು ಕೂಡ ಒಬ್ಬರು ಭಾಗ್ಯ ಕೇಳಿದ್ದಕ್ಕೆ ಏನು ಹೇಳಬೇಕು ಅಂತಂದರೆ ತುಂಬ ಸ್ಟೆಪ್ಸು ತುಂಬಾ ಇದು ಎಲ್ಲದಕ್ಕೂ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಬೇಕು, ಸ್ವಲ್ಪ ತ್ರಾಸು ಅನಿಸುತ್ತೆ. ಸ್ವಲ್ಪ ಓನರ್ ಓನರ್ ಬೇರೆ, ಓನರ್ಗೂ ನಮಗೂ ಸ್ವಲ್ಪ ಸರಿ ಇರಲಿಲ್ಲ. ಹಾಗಾಗಿ ಮನೆ ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಹೋಗೋದು ಅಂತೇಳಿ. ಇವಾಗ ನಾವು ಮನೆ ಹುಡುಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ನೋಡೋಣ ಹೆಂಗಾಗೋದು ಗೊತ್ತಿಲ್ಲ. ಮನೆ ಸಿಕ್ಕರೆ ಹೋಗೋದು ಇರೋದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಷ್ಟೇ. ಬಟ್ ಒಂದು ಮನೆ ಚೇಂಜ್ ಮಾಡೋಣ ಅಂತ ಒಂದು ಮನಸ್ಸು ಮಾಡಿದ್ದೆ, ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಅದು ತುಂಬ ತುಂಬ ತ್ರಾಸು, ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲೂ ಬರೋಕ್ಕಾಗಲ್ಲ. ಯಾವಾಗಲೂ ಒಂದ್ಸಲ ಹೋಗಬೇಕು, ಯಾವಾಗಲೂ ಒಂದ್ಸಲ ಬರಬೇಕು, ಈ ಥರ.
ನನಗೆ ಹ್ಯಾಂಡು ನೋವು ಜಾಸ್ತಿ ಹೊತ್ತು ಹಿಂಗೆ ಇಟ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಏನಂದರೆ ಒಂದು ಸೆಲ್ಫಿ ಸ್ಟಿಕ್ ಬರುತ್ತಲ್ಲ ದೊಡ್ಡದು, ಅದನ್ನು ತಗೋಬೇಕು. ಇವಾಗ ಟೈಮ್ ಆಯಿತು ಫ್ರೆಂಡ್ಸ್, ಎಂಟು ಮುಕ್ಕಾಲಾಗೋಯ್ತು. ಮೋಡ ಮುಚ್ಕೊಳ್ಳೋದಕ್ಕೆ ಸರಿಯಾಗೈತೆ. ಇದೇನಾದರೂ ಬಿಸಿಲು ಗಿಸ್ಲು ಬರೋ ಥರ ಇತ್ತು ಅಂತ ಅಂದಿದ್ರೆ, ಬಿಸಿಲಿರೋ ಥರ ಸಮ್ಮರ್ ಆಗ್ಬಿಟ್ಟಿದ್ರೆ ಯಪ್ಪ ಹೆದ್ರ್ಕೊಂಡು ಹೋಗ್ಬಿಡ್ತೀವಿ. ಏಳುವರೆಗೆನೇ, ಆರು ಆರೂವರೆಗೆನೇ ನಾವು ಇಲ್ಲಿ ಹೊರಗಡೆ ಕಾಲಿಡೋಕ್ಕಾಗ್ತಿಲ್ಲ, ಯಾಕಂದ್ರೆ ಅಷ್ಟು ಬಿಸಿಲು ಇರ್ತಿತ್ತು. ಈಗ ಸ್ವಲ್ಪ ವೆದರ್ ಕೋಲ್ಡ್ ಆಗಿದೆ, ತಂಪಾಗಿದೆ, ತುಂಬ ಚೆನ್ನಾಗಿ ಅನ್ಸುತ್ತೆ ಹೊರಗಡೆ ಎಲ್ಲ ಓಡಾಡೋದಕ್ಕೆ. ಹಂಗಾಗಿ ಊರಿಗೆ ಓಡಾಡಬೇಕು ಅಂತೇಳಿ ನಾನಾದರೆ ನಾವು ಒಂದು ದಿನಕ್ಕೆ ಒಂದ್ಸಲನಾದರೂ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ಏನಾದರೂ ತೊಗೊಂಡು ಬರೋದಿದ್ರೆ ತೊಗೊಂಬರ್ತೀನಿ, ಏನಾದರೂ ತೊಗೊಂಬರೋದಿದ್ರೆ ಹೋಗ್ಬಿಟ್ಟು ತೊಗೊಂಬರೋದು. ಈ ಥರ ಎಲ್ಲ ನಾನಾದರೂ ಓಡಾಡ್ತೀನಿ, ಇವಳಂದ್ರೂ ಓಡಾಡಲ್ಲ. ಹಂಗಾಗಿ ಗಾಡೀಲಿ ಹೋಗೋದು ಬೇಡವೋ ಅನ್ನೋದೊಂದು ದೊಡ್ಡ ಒಂದು ಕ್ವಸ್
ಟಾಪಿಕ್ ಬಗ್ಗೆ ಒಂದು ದೊಡ್ಡ ಚರ್ಚೆ ಮಾಡ್ತಾ ಇದೀವಿ.
ಒಂದು ಕ್ವಶನ್ ಕ್ವಶನ್ ಆಗ್ಬಿಟ್ಟಿದೆ ಈ ಥರ. ಅದು ಬೇರೆ ಅರ್ಥಕ್ಕೆ ಸಿಗುತ್ತೆ. ಈ ಥರ ಹಿಂಗೆ ಕ್ವಶನ್ ಹಾಕಿದ್ದು ಈ ಥರ ಈ ಥರ ಏನೋ ತಿಳ್ಕೊಳಕ್ ಹೋಗ್ಬೇಡಿ, ಅದು ಬೇರೆ ಅರ್ಥದಲ್ಲಾನು ಕ್ವಶನ್ ಅಂತ ಹೇಳಿದ್ದು. ಕ್ವಶನ್ ಸಿಂಬಲ್ ಹಿಂಗೆ ಬರೋದಲ್ವಾ, ಅದಕ್ಕೊಂದು ಡಾಟ್ ಇಟ್ಟಿಲ್ಲ ಅಷ್ಟೇ, ಹಿಂಗೆ ಹಿಂಗೆ, ಓಕೆನಾ? ಹಿಂಗಂದ್ರೆ ನಿಮ್ಗೆ ಗೊತ್ತಾಗಲ್ಲ, ಹಿಂಗಂದ್ರೆ ಗೊತ್ತಾಗಲ್ಲ. ಫ್ರೆಂಡ್ಸ್ ಜೋಕ್ ಮಾಡಿದೆ, ಕಾಮಿಡಿ ಮಾಡಿದೆ, ಏನೋ ಅನ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ welcome back to once again. ಇವಾಗ ನೋಡೋಣ, ನಡ್ಕೊಂಡು ಹೋಗೋಣ ಅಂತ ಹೇಳ್ತಿದ್ದಾಳೆ. ಹೆಂಗ್ ಮಾಡೋದು ಯಶ, ನಡ್ಕೊಂಡು ಹೋಗೋದ ಹೆಂಗೆ, ಹಾರ್ಕೊಂಡು ಹೋಗೋದ?
ನಿನಗೆ ಏನು ಅನ್ಸುತ್ತೆ? ರೆಕ್ಕೆ ಹಾರ್ಕೊಂಡು ಹೋಗ್ಬಿಡ್ತಿದ್ದೆ ನಾನು.
ಹಾರ್ಕೊಂಡು ಹೋಗೋಕ್ಕಾಗಲ್ಲ, ಬೇಡ, ಆರ ಆರಂತ ಪ್ರಯತ್ನನೂ ಮಾಡೋದು ಬೇಡ, ಸಾಕು ಇದ್ದಿದ್ರಲ್ಲೇ ಭೂಮಿ ಮೇಲೆ ನಡಿಯೋಣ, ನಡ್ಕೊಂಡು ಹೋಗೋಣ.
ಪ್ಯಾರಾಚೂಟ್ ಐತೆ.
ಪ್ಯಾರಾಚೂಟ್ ಎಲ್ಲ ನಮಗೆಲ್ಲ ಸರ್, ಅದು ಯಾರೋ ಕೋಟಿಗೊಬ್ರು ಪ್ಯಾರಾಚೂಟ್ ಎಲ್ಲ ಆಡ, ಕೋಟಿಗೊಬ್ರು ಅಲ್ಲ, ಅದೆಷ್ಟೋ ಸಾವಿರ ಕೋಟಿಗೊಬ್ರು ಪ್ಯಾರಾಚೂಟಲ್ಲಿ ಆಡ್ತಾರೆ ಅಂದರೆ ನಾವೆಲ್ಲ ಆಡೋಕ್ಕಾಗುತ್ತೆ? ಅದೆಲ್ಲ ಥಿಂಕ್ ಮಾಡೋಕೆ ಹೋಗ್ಬಾರ್ದು, ದೊಡ್ಡ ದೊಡ್ಡ ಆಸೆಗಳು ಬೇಡ, ಸಾಕು ನಡ್ಕೊಂಡು ಹೋಗೋಣ. ಕೈ ಕಾಲೆಲ್ಲ ಒಂಥರ ಓಡಾಡದೆ ಹಂಗೆ ಏನಾಗಿರ್ತವೆ, ಸ್ಟ್ರಕ್ಕಾಗಿ ಹಂಗೆ ಹಿಂಗಿರ್ತಾವಲ್ಲ, ಅವೆಲ್ಲ ಸ್ವಲ್ಪ ಸಡಿಲಾಗಲಿ. ಅದಕ್ಕೆ ಗಾಡೀಲಿ ಹೋಗೋದೇನು ಬೇಡ, ನಡ್ಕೊಂಡೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನೋಡೋಣ, ನಡ್ಕೊಂಡು ಹೋಗೋದಕ್ಕೆ ಬೋರು, ಅಯ್ಯೋ ಮಂಗಗಳು ನೋಡ್ದಂಗೆ ನೋಡ್ತಾ ಇರ್ತವೆ ಜನಗಳು, ಬೇಜಾರಾಗುತ್ತೆ. ಅದು ಯಾರಿಗೂ ಬೇಜಾರಾಗಲ್ಲ, ಎಂದೂ ನೋಡೇ ಇಲ್ಲ ಅಂತಾರಲ್ಲ, ಅದಕ್ಕೆ ಬೇಜಾರಾಗತ್ತೆ. ಹಂಗೂ ನೋಡ್ರಿ, ಇವಾಗ ನಾನು ಅದು ಬೇಜಾರಾಗೋದ್ರೆ ಬಿಟ್ಬಿಟ್ಟಿದ್ದೀನಿ, ಯಾಕಂದ್ರೆ ಅವರೇ ಪಾಠ ಕಲ್ಸ್ಕೊಟ್ಟಿದ್ದಾರೆ ನಮ್ದು ಇದೇ ಬುದ್ಧಿ ಅಂತೇಳಿ. ಸರಿ ಆಯಿತು, ನಾವು ಸುಮ್ಮನಾಗದೆ ನಮ್ಮ ಬುದ್ಧಿ ನಾವು ಮಾಡ್ಕೋಬೇಕು ಅಂತೇಳಿ ಸುಮ್ಮನಾಗೋದನ್ನ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ನಾವು ಸುಮ್ಮನೆ ಆಗ್ಬಿಡ್ತೀವಿ, ನಾವಿನ್ನೇನು ತಲೆ ಕೆಡ್ಸ್ಕೊಳಕೋಲ್ಲ. ಅವ್ರ ಕಣ್ಣು ಅವ್ರಿದು, ನಾವು ಹಿಂಗೆ ಮುಚ್ಚಕ್ಕಾಗತ್ತಾ ಅಲ್ವಾ? ಅಲ್ಲ, ನೋಡಲಿ, ನೋಡೋರಿಗೆ ನಾನು ಇದು ಮಾಡೋದಿಲ್ಲ, ಬೇಕು ಅಂತ ಮಾಡ್ತಾರಲ್ಲ ಅಂತ ಹೇಳುದು. ಎಂದೂ ಎಂದು ಈಗ ಏನಾದರೂ ಒಂದು ಅಪರೂಪಕ್ಕೆ ಚಂದ್ರ ಹುಣ್ಮೆಗೂ ಎಲ್ಲದೂ ಬರ್ತಾ ಇರ್ತಾನೆ, ಅಮಾವಾಸ್ಯೆ ಹುಣ್ಮೆಗೆಲ್ಲ, ಅಮಾವಾಸ್ಯೆಗೆಲ್ಲ ಚಂದ್ರ ಹುಣ್ಮೆಗೆ ಇರ್ತಾನೆ ಅಂತ ಅನ್ಕೊಳ್ಳಿ. ವರ್ಷಕ್ಕೊಂದ್ಸಲ ಯುಗಾದಿ ಹಬ್ಬದಲ್ಲಿ ವರ್ಷಕ್ಕೊಂದ್ಸಲ ವರ್ಷಕ್ಕೊಂದ್ಸಲ ನಾವು ಅಯ್ಯೋ ಚಂದ್ರ ಕಾಣ್ತಾ ಇದ್ದಾನೆ, ಚಂದ್ರ ಬಂದ ಚಂದ್ರ ಬಂದ, ಚಂದ್ರ ನೋಡಿದ್ರಾ ಚಂದ್ರ ನೋಡಿದ್ರಾ ಅಂತ ಹೇಳಿ ನೋಡ್ತಾರೆ. ಅದು ತಿಂಗ್ ತಿಂಗಳ ಕಂಡ್ರು ನಾವು ಅಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ತೀವಿ. ಮನುಷ್ಯರಿಗೆ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂತಾರೆ, ಟಾರ್ಚರ್ ಕೊಡಬೇಕು ಅಂತ ಮಾಡಿದಾಗ ಬೇಜಾರು ಅನ್ಸುತ್ತೆ. ಹಂಗೆ ಈ ಥರ ಅದು ಆಗ್ತಿತ್ತು ಅವಾಗ, ಇವಾಗ ಆಗಲ್ಲ. I don't care ಆಗ್ಬಿಟ್ಟಿದ್ದೀನಿ ನಾನು, ನನ್ನ ಮಗಳು, ನನ್ನ ಲೈಫ್ ಅಷ್ಟೇ. ಬೇರೆದಕ್ಕೆಲ್ಲ I don't care.
Mind your own business ಅಷ್ಟೇ. ನನ್ನ ಒಂದು ಕೆಲಸ ಏನಿದೆ ನೋಡಿ, ಅದನ್ನಷ್ಟೇ ನಾನು ಕರ ಕರೆಕ್ಟಾಗಿ ಮಾಡ್ತೀನಿ. ಅದೇ ಬೇರೆ ಅದಕ್ಕೆ ತಲೆ ಕೆಡಿಸ್ಕೊಂಡು ನನ್ನ ಕೆಲಸಕ್ಕೆ ನಂಗೆ ಟೈಮ್ ಸಿಗಲ್ಲ. ರಾತ್ರಿ ಒಂದೂವರೆಗೆ ಮಲ್ಕೊಂತೀನಿ ಅಂದಾಗ, ಯಾಕಂದ್ರೆ ನಾನು ಮೊಬೈಲ್ ನೋಡಬೇಕು, ನನಗೂ ಕೂಡ ಮೈಂಡ್ ಫ್ರೆಶ್ ಆಗಬೇಕು, ನಾನು ಆರಾಮಾಗಿರಬೇಕು. ನೋಡಿ, ವ್ಲಾಗ್ ಮಾಡೋದಾಯ್ತು, ಇಲ್ಲ ಎಲ್ಲ ಹೋಗೋದಿರುತ್ತೆ, ಎಲ್ಲ ಬರೋದಿರುತ್ತೆ, ಅಡುಗೆ ಮಾಡೋದಿರುತ್ತೆ, ಅದು ಕ್ಲೀನ್ ಮಾಡೋದಿರುತ್ತೆ, ಬಟ್ಟೆ ವಾಶ್ ಮಾಡೋದಿರುತ್ತೆ, ಸ್ನಾನ ಪೂಜೆ ಇಂಥವೇ ಆಗೋಗಿರ್ತವೆ. ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅಂಥದ್ರಲ್ಲಿ ನಂಗೆ ಮೊಬೈಲ್ ನೋಡೋಕ್ಕೆ ಟೈಮ್ ಸಿಕ್ಕಲ್ಲ. ನನಗೂ ಮನೋರಂಜನೆ ಬೇಕು ಅನಿಸುತ್ತೆ. ನಾನು ಒಬ್ಬರಿಗೆ ಸಾಧ್ಯವಾದಷ್ಟು ಒಂದೆರಡು ಮಾತು ಹೇಳ್ಬೋದು, ಒಂದೆರಡು ಎಂಟರ್ಟೈನ್ಮೆಂಟ್ ಅನ್ನೋ ಥರ ಒಬ್ಬರಿಗೆ ನನ್ನ ವ್ಲಾಗ್ ನೋಡಿ ಒಂದು ಒನ್ ಪರ್ಸೆಂಟು ಟೂ ಪರ್ಸೆಂಟ್ ಆದರೂ ಅವ್ರ ಮೈಂಡು ಫ್ರೆಶ್ ಆಗ್ಬೋದೇನೋ ಅಲ್ವಾ? ಬಿಡು ಬೇಡ, ಫ್ರೆಶ್ ಫ್ರೆಶ್ ಆಗ್ಬೋದೇನೋ.
ಕೈ ನೋವು.
ಬಟ್ ಆದರೆ ನನಗೂ ನನ್ನ ವ್ಲಾಗ್ನೇ ನನಗೆ ನೋಡಿ ನನ್ನ ಮೈಂಡ್ ಫ್ರೆಶ್ ಆಗಲ್ಲ. ಬೇರೆ ವ್ಲಾಗ್ ನೋಡಬೇಕು, ಕಾಮಿಡಿ ನೋಡಬೇಕು, ಹಾಡು ನೋಡಬೇಕು, ಸಾಂಗ್ಸ್ ನೋಡಬೇಕು, ಮತ್ತು ಶಾರ್ಟ್ಸ್ ನೋಡಬೇಕು ಅಂತ ನನಗೂ ಅನ್ಸುತ್ತೆ ಅಲ್ವಾ? ಅದಕ್ಕೆ ಟೈಮ್ ಸಿಕ್ಕಿರಲ್ಲ. ಹಾಗಾಗಿ ನಾನು ರಾತ್ರಿ ಒಂದೂವರೆ ಆಗುತ್ತೆ, ರಾತ್ರಿ ಒಂದೂವರೆ ಟೈಮ್ ನಾನು ಮಲ್ಕೊಳ್ಳೋದಿಲ್ಲ. ಯಾಕಂದರೆ ನಾನು ಮೊಬೈಲ್ ನೋಡೋಕ್ಕೋಸ್ಕರನೇ ಒಂದೂವರೆವರೆಗೂ ಎದ್ದಿರ್ತೀನಿ. ಹಾಗೆ ನಂಗೆ ಅದಕ್ಕೆ ಟೈಮ್ ಸಿಕ್ಕಿರಲ್ಲ. ಇನ್ನು ಇವರಿಗೆಲ್ಲ ತಲೆ ಕೆಡಿಸ್ಕೊಂಡು ಪಂಟು ಹೊಡ್ಕೊಂಡು ನನಗಿನ್ನ ಅವರು ಆ ಥರ ಮಾತಾಡೋದನ್ನ ಅಥವಾ ಇನ್ನೊಬ್ರ ಜೊತೆ ನಾನು ಆ ಥರ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೂ ನಂಗೆ ಟೈಮ್ ಸಿಗಲ್ಲ. ಅದಕ್ಕೊಂದು ನನ್ನ ದೇವರಿಗೆ thanks ಹೇಳ್ತೀನಿ, ಹಾಗೆ ಅಪ್ರಿಷಿಯೇಟ್ ಮಾಡ್ಕೊತೀನಿ. ನನ್ನ ಲೈಫಲ್ಲಿ ಇಷ್ಟು ನನಗೆ ನಾನು ಟೈಮ್ ಕೊಡ್ತಾ ಇದ್ದೀನಲ್ವಾ, ಅಥವಾ ನನ್ನ ಒಂದು ಲೈಫಲ್ಲಿ ನಾನು ಇಷ್ಟು ಬ್ಯುಸಿ ಇದ್ದೀನ ಅಂತ ಖುಷಿ ಆಗುತ್ತೆ ಅಷ್ಟೇ. ಬನ್ನಿ ಫ್ರೆಂಡ್ಸ್, ಮಾತಾಡ್ತಾನೆ ಇದು ತುಂಬಾ ಇರುತ್ತೆ, ಮಾತಾಡೋದಕ್ಕೆ ಕೊನೆಯೇ ಇಲ್ಲ. ಡೈಲಿ ವ್ಲಾಗ್ ಮಾಡ್ತೀನಲ್ವ, ಅದರಲ್ಲಿ ಸ್ವಲ್ಪ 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 ಶೇರ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಇವಾಗ ನನಗೆ ಸ್ಟಿಕ್ ಬೇಕು ಫ್ರೆಂಡ್ಸ್, ಸ್ಟಿಕ್ಕು ಹಿಂಗೆ ಹ್ಯಾಂಡಲ್ಲಿ ಹಿಂಗೆ ಇಟ್ಕೊತೀವಲ್ವ, ಆ ಥರದೊಂದು ಸ್ಟಿಕ್ ಬೇಕು. ತುಂಬ ಇಲ್ಲಿ ಕೈ ಪೇಯ್ನ್ ನೋವು ಬರುತ್ತೆ, ಹಿಂಗೆ ಇಟ್ಕೊಳ್ಳೋಕೆ ಆಗಲ್ಲ. ಅದಕ್ಕೆ ಆಶೆ ಇಟ್ಕೊತೀನಿ ಕಣಮ್ಮ, ಇಟ್ಕೊತೀನಿ ಕೊಡಮ್ಮ ಅಂದರೆ ಏನು ಬೇಡ ಬೇಡಮ್ಮ ನಾನು ಇಟ್ಕೊತೀನಿ ಅಂತ. ನನಗೆ ಅವಳು ಹಿಂಗೆ ಇಟ್ಕೊಳೋದು ನನಗೆ ಸರಿ ಸರಿ ಬರಲ್ಲ ಮಾತಾಡಲಿಕ್ಕೆ, ನಾನೇ ಇಟ್ಕೊತೀನಿ ಅಂತ ಹೇಳಿದೆ. ಫ್ರೆಂಡ್ಸ್, ಇವಾಗ ಹೋಗೋಣ, ಹೋಗಿ ನೋಡೋಣ ಯಾವ ಥರ ಒಂದು ಡೇ ಹೋಗುತ್ತೆ, ಏನು ಎತ್ತ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಅಪ್ಡೇಟ್ ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ. ಯಾಕಂದರೆ ಮನೆ ಏನಕ್ಕೆ ಖಾಲಿ ಮಾಡ್ತೀನಿ ಅಂದರೆ ಸ್ವಲ್ಪ ಕಿರಿಕ್ ಕಿರಿಕ್ಕಿತ್ತು, ಓನರ್ಗೂ ನಮಗೂ ಕಿರಿಕ್ ಸ್ಟಾರ್ಟ್ ಆಗಿತ್ತು, ಅದು ಒಂದು ಕಾರಣ. ಇನ್ನೊಂದು ನೋಡಿ, ನಮ್ಮ ಮನೆ ಐಟಮ್ಸ್ ಎಲ್ಲನೂ ಹೊರಗಡೆ ಇದ್ದಾವೆ. ಇದು ಇದೇನು ಮೇನ್ ಅಂತ ಅಲ್ಲ, ಇದು ಇದ್ರೂ ಇರಲಿ ಓಕೆ, ಮನೆ ಓನರು ಸ್ವಲ್ಪ ಸಮಾಧಾನವಾಗಿದ್ದರು ಅಂತಂದರೆ ಎಲ್ಲ ಇದಾಗಿರುತ್ತೆ. ಯಾಕಂದರೆ ನಾವೇನು ಕೊನೆವರೆಗೂ ಸಾಯೋವರೆಗೂ ಯಾರೂ ಅವ್ರ ಮನೆಗೆ ಇರೋದಕ್ಕೆ ಬರಲ್ಲ. ಓನರು ಒಳ್ಳೆಯವರಾಗಿರ್ಬೇಕು. ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋದು ಏನು ಗೊತ್ತಾ, ಓನರ್ ಇಲ್ದಿರೋ ಮನೆ ನೋಡ್ರಿ ಅಂತ ಹೋಗ್ತಾರೆ. ನಾವು ಓನರ್ ಇದ್ರೂ ಇರಲಿ, ವಯಸ್ಸಾಗಿರೋರಲ್ವ, ನಾವು ಅಂತ ಕಿರಿಕ್ ಪಾರ್ಟಿಗಳು ಏನಲ್ಲ, ಕಿರಿಕ್ ಮನುಷ್ಯ ಅಲ್ಲ ನಾನು. ನಾನು ತುಂಬ ಒಳ್ಳೆಳೆ, ನನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ ಅಷ್ಟೇನೆ. ಮನುಷ್ಯ ಆದಮೇಲೆ ಎಲ್ಲ ಇರುತ್ತೆ, ಬಟ್ ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬಟ್ ಅದು ನನ್ನಲ್ಲಿ ಯಾವುದು ನನಗೆ ಗೊತ್ತಿರೋ ಪ್ರಕಾರ ಬಿಟ್ಟು ಮಾಡಿ ತೋರಿಸೋಂಥದ್ದು ನಂದು ಯಾವುದು ಇಲ್ಲ ಅಂತ ಅಂದ್ಕೊತೀನಿ. ನಾನಾಯಿತು, ನನ್ನ ಕೆಲಸ ಆಯಿತು, ಬೇರೆದಕ್ಕೆ ನನಗೆ ಟೈಮೇ ಸಿಗಲ್ಲ ಅಂತೇಳಿ ನಾನು ಇರೋ ಅಂಥದ್ದು. ಅಂಥದ್ರಾಗೆ ನನ್ನ ಬಗ್ಗೆ ದೂರ ಹೇಳೋದಕ್ಕೆ ಅವ್ರಿಗೆ ಏನೂ ರೀಸನೇ ಇಲ್ಲ ಅಂಥದ್ದು. ಆದರೂ ಕೂಡ ಕಿರಿಕ್ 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 ಮಾಡ್ತಾ ಇರ್ತಾರೆ. ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ಒಟ್ಟು ಅವ್ರಿಗೆ ಏನೋ ಅವ್ರ ಮೈಂಡು ಮೈಂಡ್ ಸೆಟ್ಟು ಮನಸ್ಥಿತಿ ಅವ್ರು ಹೆಂಗಿರುತ್ತೋ ಹಂಗಾಗಿ ಮನೆ ಹುಡುಕ್ತಾ ಇದ್ದೆ, ಹುಡುಕ್ತಾ ಇದ್ದೀನಿ, ಸಿಕ್ಕಿಲ್ಲ. ನೋಡೋಣ, ಸಿಕ್ಕಾಗ ಟ್ರೈ ಮಾಡುವ.
ಓಕೆ ಫ್ರೆಂಡ್ಸ್, ಟೈಮ್ ಆಗುತ್ತೆ. ಇವಾಗಲೇ ಎಂಟು ಮುಕ್ಕಾಲಾಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ. ಇವಾಗ ಸುಮಾರು ಎಷ್ಟಾಗಿದೆ ಏನೋ ಗೊತ್ತಿಲ್ಲ. ಬೇಗ ಹೋಗೋಣ, ಬೇಗ ದೇವಸ್ಥಾನಕ್ಕೆ ಹೋಗಬೇಕು. ಅರ್ ಅರ್ಲಿ ಮಾರ್ನಿಂಗ್ ಹೌದಾ?
ಕರೆಕ್ಟಾಗಿ ಒಂಬತ್ತು ಗಂಟೆ.
ಓಕೆ, ಕರೆಕ್ಟಾಗಿ ಒಂಬತ್ತು ಗಂಟೆ ಆಗಿದೆ ಅಂತ. ಇವಾಗ ನಾನು ಅರ್ಲಿ ಮಾರ್ನಿಂಗು ಹೋಗ್ಬೇಕಾಗಿತ್ತು, ಎಂಟೂವರೆ ಹಂಗೆ ಹೋಗ್ಬೇಕಾಯ್ತು. ಎಂಟು ಗಂಟೆಗೆ ಟೈಮ್ ಆಯಿತು. ಹೇರ್ ಸ್ಟ್ರೈಟ್ಮೆಂಟ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೇರ್ ಸ್ಟ್ರೈಟಿಂಗ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಅದು ನಿಧಾನ ಹೇರ್ ಸ್ಟ್ರೈಟ್ ಆಗೋದು. ಮೂರುವರೆ ಸಾವಿರ ಕೊಟ್ಟು ತಗೊಂಡೆ, ಅದು ವೇಸ್ಟ್ ಆಗೋಯ್ತು. ಇನ್ನೆಂತ ತಗೋಬೇಕೋ ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ನೋಡೋಣ, ಬಂದು ವ್ಲಾಗ್ನ ಮತ್ತೂ ಕಂಟಿನ್ಯೂ ಮಾಡ್ತೀನಿ, ಹೋಗ್ತಾನು ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ, ಓಕೆನಾ? Let's go, let us go.
Let us go. ಯಾರ್ದು ಡೈಲಾಗ್ ಹೇಳು?
ಯಾರ್ದ
ನಮ್ಮ ಕಮೆಂಟ್ ನೋಡೋಕೆ ಏನೋ ಗೊತ್ತಾರೆ, ಕಮೆಂಟ್ ಮಾಡಿ.
ಯಾವ್ದು ಡೈಲಾಗು ಅಂತೇಳಿ ಅವರು vlog ವ್ಲಾಗಲ್ಲಿ ಹೇಳ್ತಾ ಇರ್ತಾರೆ let us go ಅಂತೇಳಿ, ಅದನ್ನು ಯಾರ್ದು ಅದು ಅಂತ ಹೇಳ್ತಾ ಇದ್ದಾರೆ.
Let us go.
ಯಾರ್ದು ಅಂತ ನಿಮಗೆ ಗೊತ್ತಾದರೆ ಅವ್ರ ವ್ಲಾಗ್ ನೀವು ನೋಡಿದ್ದೆ ಆದರೆ ದಯವಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ ಅದು ಯಾರು ವ್ಲಾಗು ಅಂತೇಳಿ. Let us go.
Okay, bye. Okay.
ಪ್ರತಿಯೊಂದನ್ನು ಶೂಟ್ ಮಾಡೋದು ಕಲ್ತು ಏನಾದ್ರು ಬೇಕಾದ ಯಾವುದೋ ಒಂದು ಹಾಕಿ ಫನ್ನಿ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ರಿಯಲ್ ಆಗಿ ಮಾಡೋಕ್ಕಿಂತ ಯಾವಾಗಲೂ ವ್ಲಾಗ್ ಮಾಡೋದು ಕಲ್ತು ನಿಂಗೆ ಬೇಕಾದ ನೀನೇ ಆ್ಯಡ್ ಮಾಡ್ತಾರೆ.
ಆಯಿತು ಅಮ್ಮ.
ವ್ಲಾಗ್ ಮಾಡ್ಬೇಕಾದ್ರೆ ಯಾವಾಗಾರ ಬೈತೀನಲ್ಲ, ಅದು ಬಿಟ್ಬಿಟ್ಟು ನೀನೇ ಹಾಕೋದು ಅಮ್ಮ ಕಾಪಿ.
ಏನಮ್ಮ?
ಮೊನ್ನೆ ವ್ಲಾಗು ಹೆಂಗ್ ನೋಡ ಅದು ಕೂಡ ನೋಡೋಣ.
ನಾ ಎರಡೆರಡು ಕೆಲಸ ಮಾಡ್ತಾ ಇದ್ದೀನಿ ನೋಡಿ ಗಾಯ್ಸ್. ಈ ಕಡೆ ಅಮ್ಮನ ವ್ಲಾಗು ಕ್ಯಾಮ್ರಾ ಹಿಡಿತಿದ್ದೀನಿ, ನನ್ನ ವ್ಲಾಗು ಕ್ಯಾಮ್ರಾ ಹಿಡಿತಿದ್ದೀನಿ. ಹೆಂಗೆ ನಾವು
ನನ್ನ ಪುಡಿ ಕೂದಲು ಏನು ತಲೆ ಬಾಚಿದ್ರು ಕೂಡ ಹಿಂಗೆ ಹಾರಾಡ್ಬಿಡ್ತಾವಲ್ಲ, ಬೋರ್ ಅನ್ಸುತ್ತೆ, ಬೇಜಾರು ಅನ್ಸುತ್ತೆ. ಬನ್ನಿ ದೇವಸ್ಥಾನಕ್ಕೆ, let us go, come let's go.
ಹುಷಾರು.
ಹಾಂ, ನನ್ನ ಮಗಳಿಗೆ ಈ ಥರ ವಾಕ್ ಮಾಡ್ಕೊಂಡು ಹೋಗಬೇಕು ಅಂತ ಆಸೆ ಅಂತೆ, ಹಂಗಾಗಿ ಅವಳನ್ನ ವಾಕ್ ಮಾಡಿಕೊಂಡೇ ಕರ್ಕೊಂಡು ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಸುಮಾರು ದೇವಸ್ಥಾನಗಳು ಸಿಗ್ತವೆ, ಹೋಗ್ತಾನೆ ಅಂದವೆ.
ಅಲ್ಲ ಐತಲ್ಲ.
ಗಣೇಶನ ಗುಡಿ, ಆಂಜನೇಯ ಗುಡಿ ಎಲ್ಲ ಅಲ್ಲೇ ಅಲ್ಲೇ ಬಾಜು ಬಾಜುನೇ ಇರ್ತವೆ. ಹಾಗಾಗಿ ಅವಳನ್ನ ವಾಕ್ ಮಾಡಿಕೊಂಡೇ ಕರ್ಕೊಂಡು ಹೋದೆ. ಇನ್ನೊಂದು ಬಿಸಿಲಿತ್ತು ಅಂದರೆ ಅವಳನ್ನ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು ವೆದರು, ಮೋಡ ಮುಚ್ಕೊಂಡಿತ್ತು. ಹಾಗೆ ಇವಳಿಗೂ ಬರೀ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಇರ್ತಾಳೆ ಅವಳು. ಅಂಗಡಿಗೂ ಕೂಡ ಎಲ್ಲೂ ಹೋಗಲ್ಲ, ನಾನೇ ಹೋಗ್ತೀನಿ, ನಾನೇ ಬರ್ತಾ ಇರ್ತೀನಿ. ಅವಳು ಮನೆಯಿಂದ ಕೆಳಗಡೆ ಅಂದರೆ ಹೊರ್ಗಡೆನೇ ಬರೋದಿಲ್ಲ. ಹಾಗಾಗಿ ಅವಳು ಸ್ವಲ್ಪ ಚೇಂಜ್ ಇರಲಿ ಅಂತ ದೇವಸ್ಥಾನಕ್ಕೆ ನಡ್ಕೊಂಡು ಕರ್ಕೊಂಬಂದೆ. ಪ್ರತಿ ವಾರನೂ ನಾನು ಒಬ್ಬಳೇ ಬರ್ತಿದ್ದೆ ಗಾಡೀಲಿ. ಈ ಸಲ ಅವಳಿಗೆ ಚೇಂಜ್ ಇರಲಿ, ಸ್ವಲ್ಪ ಮನಸ್ಸಿಗೆ ಬೇಜಾರ ಗೀಜಾರ ಏನಾರು ಇದ್ದರೆ ಹೋಗಲಿ ಅಂತ. ಅವಳು ಅಂಥ ಬೇಜಾರ ಏನೂ ಮಾಡ್ಕೊಂಡಿರಲಿಲ್ಲ, ಆರಾಮಾಗಿ ಹ್ಯಾಪಿಯಾಗೇ ಇದ್ಲು. ಅಂದ್ರೂ ಸ್ವಲ್ಪ ಓಡಾಟ ಸುತ್ತಾಟ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಅಲ್ವಾ ಯಾರಿಗೇ ಆಗಲಿ.
ಶ್ರಾವಣದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಹಳ್ಳೀಲಿದ್ದಾಗ ಅಷ್ಟೇ ಕಷ್ಟ ಆಗಲಿ ಬರ್ತಾಯಿದ್ದೆ. ಶ್ರಾವಣದಲ್ಲೂ ಕೂಡ ಮಿಸ್ ಮಾಡ್ಕೊತಾ ಇರಲಿಲ್ಲ. ಆಶಾನ ಕರ್ಕೊಂಡು ನಾನು ಆಶಾ ಬರ್ತಾಯಿದ್ವಿ. ಈ ಸಲ ಅಂತೂ ಇವಾಗ ಇಲ್ಲೇ ಇರೋದ್ರಿಂದ ಪ್ರತಿಯೊಂದು ವಾರನೂ ಮಿಸ್ ಮಾಡ್ಕೋಬಾರ್ದು. ಹೇಳ್ಬೇಕು ಅಂದರೆ ಡೈಲಿನೂ ಕೂಡ ಬಂದ್ರೂ ಚೆನ್ನಾಗಿರುತ್ತೆ ಶ್ರಾವಣದಲ್ಲಿ. ಹೋಗೋಣ? ಹ್ಞೂ. ಇದು ಬಂದು ಶನಿಮಹಾತ್ಮನ ದೇವಸ್ಥಾನ. ಇಲ್ಲಿ ಬಂದು ತೀರ್ಥ ಪ್ರಸಾದ ಎಲ್ಲ ತೊಗೊಂಡಿದ್ದಾಯಿತು. ಅಂದರೆ ಒಂದು ಮೂರು ಸುತ್ತು ಸುತ್ತರಿಬೇಕು. ನೆನ್ನೆ ಶುಕ್ರವಾರ ನಾನು ದುರ್ಗಮ್ಮನ ದೇವಸ್ಥಾನ ಇದ್ರ ಹಿಂದೆಗಡೆನೇ ಬರುತ್ತೆ, ಅಲ್ಲೂ ಕೂಡ ಹೋಗಿದ್ದಾಯಿತು. ಇವಾಗ ನನ್ನ ಮಗಳು ಕರ್ಕೊಂಡು ಒಂದು ಎರಡರಿಂದ ಮೂರು ರೌಂಡು ಸುತ್ತ ಹಾಕಿ ಇವಾಗ ನಾನು ಮನೆ ಕಡೆಗೆ ಹೋಗಬೇಕು. ಆನ್ the way ಅಲ್ಲಿ ಏನಾದರೂ ವ್ಯೂ ಸಿಕ್ಕರೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಹೋಗ್ತಾ ನಿನ್ನೆ ಬೇರೆ ಹೊರಟು ನಿಂತಿದ್ದಾಯ್ತಲ್ವ ಗುರುವಾರ. ಅಂದರೆ ನನ್ನ ಮಗಳು ತುಂಬಾ ಆಸೆ ಪಟ್ಟಿದ್ಲು, ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬರೋಣ, ಮಠಕ್ಕೆ ಹೋಗ್ಬರೋಣಮ್ಮ ಅಂತೇಳಿ. ಅದು ಮಿಸ್ ಆಯಿತು ಅಂತೇಳಿ ಅಲ್ಲೇ ಪಕ್ಕದಲ್ಲೇ ಗುರು ರಾಘವೇಂದ್ರ ಸ್ವಾಮಿ ಮಠನೂ ಕೂಡ ಇತ್ತಲ್ವ ದೇವಸ್ಥಾನಕ್ಕೆ, ಅಲ್ಲಿಗೂ ಕೂಡ ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ಅಡ್ಬಿದ್ದು ಆಪೋಸಿಟ್ಟು ಒಂದು ಆಂಜನೇಯನ ಗುಡಿ ಕೂಡ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಈ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಂತಂದರೆ ಆ ಮಠ ಅಂದರೆ ಅಲ್ಲಿ ಆಪೋಸಿಟು ಗುರು ರಾಘವೇಂದ್ರ ಸ್ವಾಮಿ ಗುರುಗಳ ಎದುರಿಗೆ ಆಂಜನೇಯ ಗುಡಿ ಇರಲೇಬೇಕು, ಮಸ್ಟ್ ಆ್ಯಂಡ್ should ಇದ್ದೇ ಇದ್ದೇ ಇರುತ್ತೆ. ಗುರುಗುರುವಾರ ಬರೋದಕ್ಕೆ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ನಾವು ಹೊರಟು ಬರೋ ಅಷ್ಟೊತ್ತಿಗೆ ಬಿಸಿಲು ನೆತ್ತಿಗೆ ಏರ್ಬಿಟ್ಟಿರುತ್ತೆ. ಇವಾಗಂತೂ ಮೋಡ ಎಲ್ಲ ಮುಚ್ಕೊಂಡಿರೋದಕ್ಕೆ ವೆದರ್ ಚೆನ್ನಾಗಿರೋದಕ್ಕೆ ವಾಕ್ ಮಾಡ್ಕೊಂಡು ಹೋಗೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಆಶಾ ಗಾಡೀಲಿ ಕುತ್ಕೊಂಡು ನನ್ನ ಜೊತೆಗೆ ಬರೋದಕ್ಕೆ ಸ್ವಲ್ಪ ಅವಳು ಸುಮ್ಮನೆ ಆಗ್ತಾಳೆ, ಹಾಗೇನೆ ನಾನು ಕೂಡ ಕರ್ಕೊಂಡು ಬರೋದಕ್ಕೆ ಹೋಗೋದಿಲ್ಲ. ಹಂಗಾಗಿ ಇಲ್ಲಾಂದರೆ ನಡ್ಕೊಂಡೇ ಹೋಗ್ಬೇಕಾಗುತ್ತೆ. ಗುರುವಾರ, ಶುಕ್ರವಾರ, ಶನಿವಾರ ಮೂರು ವಾರನೂ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಡ್ಕೊಂಡು ಹೋದ್ರೂ ಪರವಾಗಿಲ್ಲ, ಸ್ವಲ್ಪ ದೂರ ಆಗುತ್ತೆ, ಸ್ವಲ್ಪ ವಾಕ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಚೇಂಜಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಹೇಗಾಗುತ್ತೋ ಗೊತ್ತಿಲ್ಲ. ಬಟ್ ಆದರೆ ಎರಡು ವಾರ ಮಿಸ್ ಆಗಲ್ಲ, ಶುಕ್ರವಾರ ಹಾಗೆ ಶನಿವಾರ ಹೋಗಿ ಹೋಗ್ತಾನೆ ಇದ್ದೀವಿ ಕಂಟಿನ್ಯೂಸು. ಇಲ್ಲಿ ದೇವಸ್ಥಾನದ ಎದುರಿಗೇ ಒಂದು ಮಾಲು ಇದೆ ಅಲ್ವಾ ನಮ್ಮೂರಲ್ಲಿ, ಇದೇ ಒಂದು ಬಿಗ್ಗೆಸ್ಟ್ ಮಾಲು. ಇಲ್ಲಿ ಸುಮ್ಮನೆ ಒಂದು ನೋಡ್ಕೊಂಡು ಹೋಗೋಣ, ವಿಸಿಟ್ ಕೊಡೋಣ ಅಂತ ಕೊಟ್ಟೆ.
ಏನಿಲ್ಲ, ಕೆಲಸದಾರ ನಾವು.
ಕೆಲಸ್ತಾರಾ? ಏನೇನು ಬಂದಿದೆ ಹೊಸ್ದಾಗೆ?
ಹೊಸ್ದಾಗಿ ಬಟ್ಟೆ, ಪ್ಲಾಸ್ಟಿಕ್ ಐಟಮ್.
ಹಾಂ, ಅವು ಪಾರ್ಟ್ಸ್ ಎಷ್ಟು ಅಲ್ಲಿರೋವು?
ಎಲ್ಲ ನೂರೈವತ್ತು, ನೂರ ಇಪ್ಪತ್ತು.
ಅಲ್ಲಿದ್ದಾರಲ್ಲ ಅವರ ಓನರು
ಕೆಲಸದಾರ ಅವರು.
ಅವರಾ?
ಕೆಲವ್ರಿಗೆ ಇಷ್ಟ ಇರುತ್ತೆ ವಿಡಿಯೋ ಮಾಡೋದು, ಅದು ಕೆಲವ್ರಿಗೆ ಇಷ್ಟ ಇರೋದಿಲ್ಲ. ಹುಡುಗಿ ಎದುರ್ಕೊಂಡು ಓಡೋಗ್ತಾ ಇದ್ಲು.
ಮಾಡ್ಬೋದಾ? ಏ ಹೇಳೆ, ಯಾಕೆ?
ಯಾಕಿಲ್ಲ ಅಕ್ಕ?
ಏ ಹೇಳ.
ಅಕ್ಕ ನೀವು ಸುಮ್ಮನಿರಿ ಅಕ್ಕ, ವಿಡಿಯೋ ಮಾಡಬೇಡಿ.
ಇಲ್ಲಿ ಯಾವಾಗಲೂ ಬರ್ತಾ ಇರ್ತೀನಿ ನಾನು. ಏನಾದರೂ ಹೊಸ್ದಾಗಿ ಏನಾದರೂ ಪ್ರಾಡಕ್ಟ್ಸ್ ಏನಾದರೂ ಇರ್ತಾವಲ್ಲ, ಹೊಸ್ದಾಗಿ ಏನಾದರೂ ತರಿಸಿರ್ತಾರೆ, ನೋಡೋಣ, ಏನಾದರೂ ತಗೊಳ್ಳೋಂಥದ್ದಿದ್ದು ತಗೊಳ್ಳೋಣ ಅಂತೇಳಿ ಬಂದೆ. ಸೇಲ್ ಗರ್ಲು ವೀಡಿಯೋ ಮಾಡ್ತಾರೆ ಅಂತೇಳಿ ಎದುರ್ಕೊತಾ ಇದ್ಲು ಪಾಪ.
ಯಾವಾಗಲೂ ರೆಗ್ಯುಲರ್ ಕಸ್ಟಮರ್ ಅಲ್ವಾ ನಾನು?
ನಾವು ನೋಡೇ ಇಲ್ಲ ನೀವು.
ಅಯ್ಯೋ ದೇವ, ನೋಡೇ ಇಲ್ವಾ? ಯಾವಾಗಲೂ ಬರ್ತಾ ಇರ್ತೀನಿ ನಾನು, ಯಾವಾಗಲೂ ವೀಕ್ಲಿ ಒಂದ್ಸಲ ಬರ್ತಾ ಇರ್ತೀನಿ.
ಓ
ಆ ಅಣ್ಣ ಇತ್ತಲ್ಲ ನೋಡು, ಆ ಅಣ್ಣನ ಕೇಳಿ ಗೊತ್ತು. ಇಲ್ಲ ಆ ಅಣ್ಣ ಇನ್ನೊಂದು ಆ ಅಣ್ಣ ಆಗಲೇ ಇತ್ತಲ್ಲ,
ಇನ್ನೊಬ್ರು ಇದ್ದಾರಲ್ಲ ಅಲ್ಲಿ ವಯಸ್ಸಾಗಿರ್ತಾರಲ್ಲ, ಅವ್ರದ್ದೇ ಜಾಸ್ತಿ ಬಿಲ್ ಮಾಡ್ಸಲ್ಲ, ಅವ್ರ ಇರ್ತಾರೆ.
ಆ ಅಣ್ಣ ಇರುತ್ತೆ. ಮತ್ತು ಲೇಡೀಸೇ ಜಾಸ್ತಿ ಚೇಂಜ್ ಆಗಿರೋದು. ನೋಡೇ ಇಲ್ವಾ?
ಅವರೆಲ್ಲ ಫಂಕ್ಷನ್
ನಾನು ನಿನ್ನ ಸಾಕಷ್ಟು ಸಲ ನೋಡಿದ್ದೀನಿ,
ನಾನ್ ನೋಡಿಲ್ಲ.
ನನ್ನ ಮೊಬೈಲಾಗೆಲ್ಲ ಬರ್ತೀನಿ, ನೀನು ನನ್ನೇ ನೋಡಿಲ್ಲ ಅಂತೀಯಲ್ಲ.
ಅಷ್ಟು ಜನ ಬರ್ತಾರಲ್ಲ.
ಏನೇನು ಹೊಸ್ದಾಗಿ ಬಂದಿದೆ ಅಂತ ನೋಡೋಣ ಅಂತ ಬಂದೆ ಫ್ರೆಂಡ್ಸ್. ಏನು ಅಂಥದ್ದಿಲ್ಲ, ಸೇಮೇ ಇದೆ ಎಲ್ಲ ತಗೊಂಡಿರೋದು. ದೇವಸ್ಥಾನದ ಆಪೋಸಿಟೇ ಇದೆ ಇದೆ ಇದು ಒಂದು ಮಾಲು. ನಮ್ಮೂರಲ್ಲಿ ಇದೇ ಒಂದು ಬಿಗ್ಗೆಸ್ಟ್ ಮಾಲು. ಹಾಗಾಗಿ ನಾವು ಇಲ್ಲಿ ಬರೋದು, ಇಲ್ಲ ತುಮಕೂರು, ಬೆಂಗಳೂರು, ಮೈಸೂರಿಗೆ ಹೋಗ್ಬೇಕು.
ನಮ್ಮ ಸರೌಂಡಿಂಗಲ್ಲಿ ಇರೋವಂಥವ್ರು ಯಾರಾದರೂ ನಮ್ಮ ಬ್ಲಾಗ್ಸ್ ನೋಡ್ತಾ ಇದ್ರಿ, ಇಲ್ಲಿ ಬನ್ನಿ, ಚೆನ್ನಾಗಿ ಒಳ್ಳೊಳ್ಳೆ ಐಟಮ್ಸು ಚೀಪ್ ರೇಟಾಗೆ ಸಿಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಇಲ್ಲಿ ತುಂಬ ಜನ ಪರಿಚಯ. ಒಂದು ಹುಡುಗಿ, ನಾನು ಆ ಹುಡುಗಿನ ರೆಗ್ಯುಲರಾಗಿ ನಾನು ನೋಡಿದ್ದೀನಿ, ನಾನು ನೋಡೇ ಇಲ್ಲ ಅಂತ ಹೇಳ್ತಾಳೆ. ನಾನು ನೋಡೇ ಇಲ್ಲ ಹಾಕೋದು ನಿಮ್ಮನ್ನ ಅಂತ.
ನಮ್ಮ ಕೂಕುಗೆ ಈ ಥರ ಓಡಾಡಿಸ್ತಾ ಇದ್ದೆ, ತುಂಬ ಖುಷಿಯಾಗಿರ್ತಾಳೆ ಫ್ರೆಂಡ್ಸ್. ನೋಡಿ ಇವಳು ಎಷ್ಟು ಖುಷಿ ಖುಷಿಯಾಗಿದ್ಲು ಅಂತೇಳಿ.
ಹಾಂ ಹಾಂ ಹ್ಞೂ ಏನು?
ಸ್ಪೆಷಲಾ? ಇನ್ನು ಹಾಕ್ಬೋದಾ? ಹಾಕ್ಬೋದಾ ವಿಡಿಯೋದಲ್ಲಿ?
ಹಾಂ, ಹಾಕಮ್ಮ, ಹಾಕಿ ಹಾಕು.
ಹಾಕ್ಲಾ? ಎಲ್ಲ ಹಾಕ್ತೀನಿ. ಎಷ್ಟಾಯಿತು?
ಅದು ಇಪ್ಪತ್ತೈದು, ನಲ್ವತ್ತು, ಇಪ್ಪತ್ತು, ನೂರು ರೂಪಾಯಿ.
ನೂರಾ?
ಇದು ಐವತ್ತು.
ಇದು ನಲವತ್ತೈದು,
ನಲ್ವತ್ತೈದಕ್ಕೆ ಹಾಕಿದ್ದೀನಿ. ನಲ್ವತ್ತೈದು, ಅರವತ್ತು, ಹದಿನೈದು ಮೂವತ್ತು, ಅರವತ್ತು.
ಹದಿನೈದಾ?
ಹ್ಞೂ, ಅರವತ್ತು, ಎಪ್ಪತ್ತು, ಎಪ್ಪತ್ತು ಒಂದು ಮೂವತ್ತು, ನೂರು.
ಹಾಂ, ಎಷ್ಟಾಯ್ತು?
ನೂರು ರೂಪಾಯಿ.
ನೂರು ರೂಪಾಯಿ ಬಂದ ನೂರು ಆಗಿದೆ.
ಆಲ್ರೆಡಿ ಕೆಳಗಡೆ ಬಂದಿದ್ವಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ, ಹಾಗೆ ಆಂದವೇ ಮನೆಗೆ ಹೋಗುವಾಗ ಏನೇನು ಬೇಕು ಎಲ್ಲ ಮೊಸರು ಬೇಕಾಗಿತ್ತು, ಒಂದು ಐಸ್ ಕ್ರೀಮ್ ಇದು ಬೇಕಾಗಿತ್ತು. ಹಾಗೆ ಇಲ್ಲೂ ಕೂಡ ಏನೇ ಏನೇನೆಲ್ಲ ಬೇಕಾಗಿರುತ್ತೆ ನೋಡಿ. ಆಯಿಲ್ ಇರಲಿಲ್ಲ ಸ್ವಲ್ಪ, ಅದನ್ನೆಲ್ಲನೂ ಕೂಡ ತೊಗೊಂಡೋದ್ವಿ. ಮತ್ತೆ ಮತ್ತೆ ಕೆಳಗಿಳ್ದು ಬರೋದು ಬೇಡ ಅಂತೇಳ್ಬಿಟ್ಟು ಎಲ್ಲ ಜ್ಞಾಪಿಸ್ಕೊಂಡು ಹಾಗೆ ದಾರಿ ತುಂಬ ನಡ್ಕೊಂಡು ಬರ್ತಾ ಎಲ್ಲ ಏನು ಬೇಕೆಲ್ಲ ತೊಗೊಂಡು ಮನೆಗೆ ಹೋಗಿದ್ದಂಥದ್ದು.
ಹಾಂ, ಶನಿವಾರ ಆಗಿದೆ ಅಂಕಲ್ ಐವತ್ತೈದು. ನಿಮ್ದಾಯ್ತಾ ತಿಂಡಿ?
ಹ್ಞೂ, ತಿಂಡಿ.
ನಮ್ಮ ಕೂಗುಗೆ ಇನ್ನೂ ಸ್ವಲ್ಪ ಹೊತ್ತು, ಇನ್ನೂ ಒಂದು ಗಂಟೆ ಹಿಂಗೆ ಹೊರಗಡೆ ಸುತ್ತಾಡೋಣ ಅಂದರೆ ಆರಾಮಾಗಿ ಖುಷಿ ಖುಷಿಯಾಗಿರ್ತಿದ್ಲು. ಬೇಗ ಮನೆ ಸಿಕ್ಬಿಡ್ತು ಫ್ರೆಂಡ್ಸ್.
ತಿಂಡಿ ಅಂಕಲ್, ಏನು ತಿಂಡಿ?
ಇಡ್ಲಿ, ಇದು ಪಲಾವ್.
ಹಾಂ ಸರಿ ಅಂಕಲ್, ಬರ್ತೀನಿ.
ಆಯ್ತು.
ನಮ್ಮ ಕೂಕು ಸ್ಲಿಪ್ಪರ್ ಚೇಂಜ್ ಮಾಡ್ಕೊಂಡಿದ್ದಾಳೆ. ನನ್ನ ಸ್ಲಿಪ್ಪರು ನನ್ನ ಸ್ಲಿಪ್ಪರು ಅವಳು ಹಾಕೊಂಡಿದ್ದಾಳೆ, ಅವಳ ಸ್ಲಿಪ್ಪರ್ ನಾನು ಹಾಕೊಂಡಿದ್ದೀನಿ. ಅದು ಅವಳಿಗೆ ನಡೆಯೋಕ್ಕೆ ಬರ್ತಾ ಇಲ್ಲ ಅಂತ. ಇದು this is my slipper, this is her slipper.
ಏಕೆ ನೋವಾತ ಕಾಲು?
ಏನು ಇಲ್ಲಪ್ಪ.
ಗೂಗಿ ಗೂಗ್ಲಿ
ಲೈಟ್ ಹಾಕೊಂಡು ಮಾಡೋದು
ಆನ್ ಮಾಡು.
ಎಷ್ಟು ಗಾಳಿ ಬೀಸುತ್ತೆ.
ಅಲ್ಲ,
ಹೌದು.
ಫ್ಯಾನ್ ಗಾಳಿ ಆಗ್ತಂಗೆ ಅಲ್ಲ. ಏನು ಮಾಡ್ತಿದ್ದೆ ಮಾಮ?
ಚೆನ್ನಾಗಿದೆ, ಸೂಪರ್.
ಗಾಯ್ಸ್ ಆಗಲ್ಲ, ಹೋಗ್ಬಿಡ್ದಂಗೆ ಆಗಲ್ಲ, ಒಂಥರ ಹಿಡಿತವೆ.
ನಂಗೆ ದಿಲ್ ಖುಷ್ ನೀನು ಯಾವಾಗ ತಿನ್ನು.
ಹಾಂ, ಮುಟ್ಟಿಲ್ಲ. ಆಯ್ತು, ಹಿಂಗ
ಫ್ರೆಶ್ ಹೂವು ಇಟ್ಟಿದ್ದೀನಿ ಫ್ರೆಂಡ್ಸ್, ಫ್ರೆಶ್ ಹೂವು ಇಟ್ಟಿದ್ದೀನಿ ಇವತ್ತು.
ಇದನ್ನ ಫ್ರಿಜ್ಜಾಗ ಇದನ್ನ
ನನಗೆ ದಿಲ್ಖುಷ್ ತಿನ್ಬೇಕು, ಫ್ರಿಜ್ಜಿಗೆ ಇಟ್ಟರೆ ಒಂಥರ ಆಗುತ್ತಿಲ್ಲ ನೋಡು, ಹೆಂಗನ ಮಾಡು.
ಹೊರಗೆ ಇಟ್ಬಿಡ್ಲಾ?
ಹಾಂ ಫ್ರೆಂಡ್ಸ್, ನನಗೆ ದಿಲ್ಖುಷ್ ಅಂತ ತಿನ್ನಬೇಕು ಅಂತ ತುಂಬ ದಿನದಿಂದ ಭಾಳ ಆಸೆ ಆಗ್ತಾಯಿತ್ತು, ಅದಕ್ಕೋಸ್ಕರ ದಿಲ್ಖುಷ್ ತೊಗೊಂಬಂದೆ. ಇವಾಗ ತಿಂದ್ಬಿಟ್ಟು ನಾ ತಿಂಡಿ ಮಾಡ್ತೀನಿ. ಆಶುಂಗೆ ತಿನ್ನು ಅಂದರೆ ಸ್ವಲ್ಪ ರೆಸ್ಟ್ ತೊಗೊತೀನಿ ಅಂತ, ನಾವೇನು ಮಾಡೋಕ್ಕಾಗುತ್ತೆ.
ರೆಸ್ಟ್ ಮಾಡ್ತೀನಿ ನಾನೇನಂದೆ?
ವಾವ್, ಬಿಸಿ ಇದೆ ನಿಜವಾಗ್ಲೂ.
ಬಿಸಿ ಐತದೇನು?
ನಾನು ಬಿಸಿ ಮಾಡ್ಕೊಡಿ ಅಂದ್ರೆ ಬಿಸಿದೆ ಕೊಟ್ಟವ್ರೆ.
ಇಲ್ಲ, ಬಿಸಿ ಸ್ವಲ್ಪ ಮಾಡ್ಕೊಡ್ತೀನಿ, ಬೆಚ್ಚ ಮಾಡ್ಕೊಡ್ತಾರೆ, ಮೆತ್ಕಾಗುತ್ತೆ ಅಂತ ಮಾಡಿದ್ರು ಅವರು.
ಆ ಇಲ್ಲ, ಬಿಸಿ ಮಾಡಿದ್ನಾ? ಹೌದಾ?
ಹ್ಞೂ
ಅದು ಫಸ್ಟ್ ಟೈಮ್ ಬರುತ್ತಲ್ಲ, ಅದೇ ಜೋಶ ಚಂದ. ತಿನ್ ತಿನ್. ಫ್ರೆಂಡ್ಸ್ ಏನು ಗೊತ್ತಾ, ಬಿಸಿ ಬಿಸಿದು ನಮ್ಮ ಆಶಂಗೆ ಬಿಸಿ ಬಿಸಿ ಇದು ಏನದು ದಿಲ್ಕುಶ್ ಕೊಡ್ಸ್ಕೊಂಬಂದ್ರೆ ನಂಗೆ ತಿನ್ ತಿನ್ನಂಗೆ ಆಗ್ಬಿಟ್ಟಿದೆ. ಎರಡು ತಿಂಗಳಿಂದ ತುಂಬ ದಿಲ್ಕುಶ್ ತಿನ್ನಬೇಕು ದಿಲ್ಕುಶ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಅದಕ್ಕೆ ಈಗ ಬರುವಾಗ ಹಂಗೆ ಇವಳು ಏನೋ ಮತ್ತೆ ಲಸ್ಸಿ ಮಾಡಿದ್ಲಲ್ಲ ಲಾಸ್ಟ್ ಟೈಮಲ್ಲಿ, ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಒಂದು ಲಸ್ಸಿ ಮಾಡಿದ್ಲು. ಅದೇ ಡೀಟೇಲಾಗಿ ಏನು ತೋರಿಸಿಲ್ಲ. ನಂಗೆ ಮತ್ತೆ ತಿನ್ನಂಗಾಯ್ತು, ಸ್ವಲ್ಪ ಸ್ವಲ್ಪ ಕೊಟ್ಟಿದ್ಲು. ಅದಕ್ಕೆ ನನಗೆ ಮತ್ತೆ ಇನ್ನೂ ಸ್ವಲ್ಪ ತಿನ್ನಂಗಾಗಿತ್ತು ಅಂತೇಳಿ ಅದಕ್ಕೆ ಐಸ್ ಕ್ರೀಮ್ ಬೇಕಂತೆ ಮಸ್ಟ್ ಆ್ಯಂಡ್ should. Friends, ಇಲ್ಲಿ ಇಲ್ಲೋದ್ರೆ ಅದೇ ಐಸ್ ಕ್ರೀಮ್ ಇಪ್ಪತ್ತೈದು ರೂಪಾಯಿ ಹೇಳಿದ್ರು. ಈ ಕಡೆ ಹೋದರೆ ಇಲ್ಲೊಂದು ಇಲ್ಲಿ ಹತ್ತು ರೂಪಾಯಿ ಅಷ್ಟೇ ಐಸ್ ಕ್ರೀಮು. ಓ ಮೈ ಗಾಡ್, ಒಂದೊಂದು ಕಡೆ ಒಂದೊಂದು ಥರ ರೇಟ್ ಇರುತ್ತೆ. ಅದೇ ಅದೇ ಕ್ವಾಂಟಿಟಿಲಿ ಐತಲ್ಲ ಆಶಾ, ಮೋಸ್ಟ್ಲಿ ಡಿಫ್ರೆಂಟ್ ಇರ್ಬೋದು, ಕಲರು ಆ ಫ್ಲೇವರು ಬೇರೆ ಬೇರೆದಿರುತ್ತೆ. ಹಂಗಾಗಿ ಅಲ್ಲಿ ಇಪ್ಪತ್ತೈದು ರೂಪಾಯಿ. ಅದು ಫ್ಲೇವರ್ ಇರೋದು ಯಾವುದೋ ಒಂದು ಬೇರೆದು ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ಅದು ವೆನಿಲಾ ಅದು ಇದು ಇರುತ್ತೆ, ನನಗೆ ಅದು ನೋಡೋಕೆ ಹೋಗ್ಲಿಲ್ಲ. ಐಸ್ ಕ್ರೀಮ್ ಒಂದು ಐಸ್ ಕ್ರೀಮ್ ಒಂದು ಕಪ್ ತಂದು ಕೊಟ್ಟೆ ಆಯಿತಾ. ಅದನ್ನು ಅದು ಇಪ್ಪತ್ತೈದು ರೂಪಾಯಿ, ಇಲ್ಲ ಹತ್ತು ರೂಪಾಯಿ. ಹತ್ತು ರೂಪಾಯಿ ಸಾಕು ಅಂದ್ಲು. ಆದರೆ ಒಂದು ಇಬ್ಬರಿಗೆ ಒಂದಿಷ್ಟು ಲಸ್ಸಿ ಅದು ಸಾಕು. ಒಂದು ಮಾವಿನಕಾಯಿ ಇದೆ, ಹಣ್ಣು ಇದೆ, ಮಾವಿನ ಹಣ್ಣು, ಅದಕ್ಕೆ ಲಸ್ಸಿ ಮಾಡ್ಕೊಡು ಅಂತ ಹೇಳಿದ್ದೀನಿ, ಮಾಡ್ತಾಳಂತೆ. ಹಂಗೆ ಐಸ್ ಕ್ರೀಮ್ ತರಕ್ಕೆ ಹೋಗಿದ್ವಿ, ಹಾಗೆ ಬೇಕ್ರಿಗೆ ಹೋಗಿದ್ವಿ ಅಂತೇಳಿ ನನಗೆ ದಿಲ್ಕುಶ್ ತಿನ್ಬೇಕಾಯ್ತು, ತಿನ್ನಬೇಕು ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು. ಅದಕ್ಕೆ ದಿಲ್ಕುಶ್ನ ಕೊಡ್ಸ್ಕೊಂಬಂದರೆ ನಾನು ಅವ್ರಿಗೆ ಅದೇ ಗತಿಲಿ ಹೇಳಿದ್ದೀನಿ, ಮಸ್ಟ್ ಆ್ಯಂಡ್ ಶುಡಾಗಿ ನೀವು ನಂಗೆ ಬಿಸಿ ಮಾಡೇ ಕೊಡಬೇಕು, ಅದು ಬಿಸಿ ಇರೋದಿಲ್ಲ ಅಂತ ಹೇಳಿ. ಓಕೆ ಓಕೆ ಅಂತ ಆಯಿತು ಅಂತ ಬಿಸಿ ಮಾಡಿಕೊಟ್ರು. ಬಿಸಿ ಮಾಡಿದ್ರೆ ಮನೆಗೆ ಹೋಗೋಷ್ಟೊತ್ತಿಗೆ ಮೆತ್ಕಾಗ್ಬಿಡುತ್ತೆ ಅಂದರು. ನಾನು ಮಾಡಿಲ್ವೇನೋ ಬಿಸಿ ಅಂತಂದು ನಾನು ಏನು ಮಾಡಿದೆ, ಸರಿ ಆಯಿತು ಕೊಡಿ ಅಂತ ತೊಗೊಂಬಂದು ಇಲ್ಲಿ ನೋಡ್ರೆ ಬಿಸಿ ಬಿಸಿ ಇತ್ತು. ಓಯ್ ಗುಡ್ನೆಸ್, ಬಿಸಿ ಬಿಸಿ ಇದೆಲ್ಲ ಅಂತ ತಿಂದರೆ ಖುಷಿ ಖುಷಿಯಾಗಿ ಇವಳು ತಕೊಂಡು ನನಗೊಂದು ಕಟ್ ಮಾಡಿ ಕೊಟ್ಬಿಟ್ಟು ಅದು ತಕೊಂಡು ಗಂಟಿಟ್ಬಿಟ್ಟು ಗಂಟು ಹಾಕ್ಬಿಟ್ಟು ಖಾರನು ಮತ್ತು ಒಂದು ದಿಲ್ಕುಶು ತಗೊಂಡು ಫ್ರಿಜ್ಜಾಗಿ ಅಚ್ಚುಕಟ್ಟಾಗಿ ಬೀಗ ಹಾಕೊಂಡು ಕೂತಾಳೆ. ಏ ತಿಂದೆ ತಿಂದೆ ಅನ್ನೋದೇ, ಏ ಸ್ವಲ್ಪ ಸುಮ್ಕಿರು, ನಾನು ಈಗ ನಡ್ಕೊಂಡೋಗಿ ನಡ್ಕೊಂಬಂದು ನಾವು ಕುತ್ಕೋಬೇಕು ಅಂದ. ಅದಕ್ಕೆ ನೀನೇನು ಮನೆಗೆ ಬಂದ ತಕ್ಷಣ ನೆಗ್ದಾಡ್ತಾ ಇದೆಯಾ ಹಿಂಗೆ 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 ಅನ್ನೋದು, ಹಾಂ ನೆಗ್ದಾಡ ನೆಗ್ದಾಡೋದೇನಾರ ಕೆಲಸ ಮಾಡ್ತಾ ಇದೆಯಾ, ಕುಂತೆ ಇದೆಯಾ ತಾನೇ, ಬಂದು ಇಪ್ಪತ್ತು ನಿಮಿಷ ಅದು ಇನ್ನೂ ರೆಸ್ಟ್ ತಗೋತಾ ಇದ್ದಾಳಂತೆ. ಅದು ಬಿಸಿ ಆರೋಗಲ್ವಾ ಫ್ರಿಜ್ಜಲ್ಲಿ ಇಟ್ಟರೆ, ನಾನು ಕೋಲ್ಡ್ ಆಗಿರುತ್ತಲ್ಲ, ಅದು ನಾರ್ಮಲ್ ಆಗಿರೋದೇ ಕೋಲ್ಡ್ ಇರುತ್ತೆ ಅಂತ ನಾನು ಬಿಸಿ ಮಾಡಿಸ್ಕೊ ತೊಗೊಂಬಂದರೆ ಇವಳು ಬಿಸಿ ಇರೋದನ್ನ ತೊಗೊಂಡು ಫ್ರಿಜ್ಜಲ್ಲಿ ಇಟ್ಟು ಕೂತಿದ್ಲು. ಆಮೇಲೆ ಸ್ವಲ್ಪ ಟಾಕಿಂಗ್ ಮಾಡಿದೆ ಅವಳಿಗೆ, ಹಾಗೆ ಹಿಂಗೆ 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 ಹಂಗೆ ಅಂದೆ. ಅವಳು ಆಯ್ತು ಅಂತ ಎದ್ದು ಕೂತ್ಕೊಂಡು ತಿಂತಾ ಇದ್ದಾಳೆ. ಫ್ರೆಂಡ್ಸ್, ನನ್ನ ಔಟ್ಫಿಟ್ಟಿಂಗ್ ನೋಡಿ ಈಗಿದೆ. ಇದು ಮೀಶೋದಲ್ಲೇ ತಗೊಂಡಿದ್ದು, ಇದ್ರ ಲಿಂಕ್ ಸಿಗಲ್ಲ ಮೋಸ್ಟ್ಲಿ, ಅದೆಲ್ಲ ಹೋಗ್ಬಿಟ್ಟಿದೆ. ಇದು ಮೂರು ವರ್ಷ ಆಯ್ತು ನಾ ತಗೊಂಡು.
ಇದ್ರದ್ದು ಲಿಂಕ್ ಐತೆ ಪಟ್ಟದ ಪ್ಯಾಂಟಿಗೆ.
ಇದೆಯಾ?
ಮೀಶೋದ ಆರ್ಡರ್ ಮಾಡಿದ್ದ.
ಇದನ್ನು ಕೂಡ ಮೀಶೋದಲ್ಲೇ ತಗೊಂಡಿದ್ದು, ಇದನ್ನು ಕೂಡ ಮೀಶೋದಲ್ಲೇ ತಗೊಂಡಿದ್ದು. ರೀಲ್ಸ್ ಮಾಡೋದಕ್ಕೆ ನನ್ನೆ ಪ್ರೀ ಪ್ರೀವಿಯಸ್ ವ್ಲಾಗಲ್ಲೂ ಕೂಡ ಇದನ್ನು ಹಾಕೊಂಡಿದ್ದೀನಿ. ಮತ್ತು ನಾನು ಬೆಂಗಳೂರಿಗೆ ನಂದಿನಿ ಅಮ್ಮ ನೋಡೋದಕ್ಕೆ ಹೋದಾಗ ಕೂಡ ಅದು ಅದು ಕೂಡ ಅದು ಟೀ ಶರ್ಟ್, ಇದು ಶರ್ಟ್, ಇದು ಬಟನ್ ಇರೋ ಶರ್ಟು, ಅದು ಟೀ ಶರ್ಟು. ಸುಮಾರು ಈ ಥರದ ವೈಟ್ ಆದರೆ ಎರಡ ಏನೋ ಇದ್ದಾವೆ ಅಲ್ಲ ಅಷ್ಟ, ಎರಡಿದ್ದಾವೆ.
ಹ್ಞೂ
ಅದು ಬೇರೆ, ಇದು ಬೇರೆ, ಅದು ಬೇರೆ, ಇದು ಬೇರೆ. ಹಾಗೆ ಇದು ಮತ್ತು ಇದನ್ನು ಕೂಡ ಮೀಶೋದಲ್ಲೇ ತೊಗೊಂಡಿರೋಂಥದ್ದು. ಜಾಸ್ತಿ ವೇರ್ ಮಾಡಲ್ಲ, ಎಲ್ಲಾದರೂ ಹೊರಗಡೆ ಹೋದರೆ ಇದನ್ನು ವೇರ್ ಮಾಡ್ತೀನಿ. ನಂಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ಚೆನ್ನಾಗಿ ಕಾಣೋದಲ್ವ ನೋಡಿ, ಒಂಥರ ಇದಿದ್ದಂಗಿದೆ, ಲೆಹೆಂಗ ಥರ ಫೀಲ್ ಆಗುತ್ತೆ. ಬಟ್ ಅದು ಲೆಹೆಂಗ ಅಲ್ಲ, ಪ್ಯಾಂಟು. ಈ ಒಂದು ಕಟಿಂಗ್ ಚೆನ್ನಾಗಿದೆ. ಇದ್ರದ್ದು ಬೇಕಿದ್ರೆ ಲಿಂಕ್ ಹಾಕ್ತೀನಿ ನೋಡಿ. ಈ ಒಂದು ಶರ್ಟ್ ಇದ್ರದ್ದು ಲಿಂಕ್ ಹಾಕ್ತೀನಿ ನೋಡಿ. ಇದು ಒಂದು ಶರ್ಟ್, ಇದು ತುಂಬ ಚೆನ್ನಾಗಿ ಬಂದಿದೆ ಶರ್ಟ್ ನೋಡಿ, ಚೆನ್ನಾಗಿದೆ. ಇಲ್ಲೊಂದು ಕಟಿಂಗ್, ಇಲ್ಲೊಂದು ಕಟಿಂಗ್ ಬಂದಿದೆ. ಮತ್ತು ಇದು ಪ್ಯಾಂಟು ಈ ಥರ ಬಂದಿದೆ ನೋಡಿ, ಚೆನ್ನಾಗಿದೆಯಾ? ಈ ಥರ ಇದೆ,
ಅಯ್ಯೋ ಗೂಗ್ಲಿ.
ಈ ಥರ ಇದೆ ನನ್ನ ಡ್ರೆಸ್. ಇಷ್ಟ ಆದರೆ ಬೈ ಮಾಡಿ, ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಂದರೆ ಚೆಕ್ಔಟ್ ಮಾಡಿ ಬೈ ಮಾಡ್ಕೊಳ್ಳಿ. Friends, today we are eating the pulao.
ಎಷ್ಟು ಎಷ್ಟು ಗಂಟೆಗೆ?
ಎರಡು ಗಂಟೆ ಆಗಿರ್ಬೋದು,
ಎರಡೂವರೆ.
ಎರಡೂವರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗೆ ಅನ್ಸುತ್ತೆ ಪ್ಲೀಸ್ ದಯವಿಟ್ಟು ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಿ. ಯಾರಿಗೂ ಮನಸ್ಸಿಗೆ ನೋವಾಗೋ ಥರ ಯಾರಿಗೂ ಕಮೆಂಟ್ ಹಾಕೋದಕ್ಕೆ ಹೋಗ್ಬಿಡಿ. ಅವ್ರ ಲೈಫು ಅವರಿಗೆ ಅಷ್ಟೇ ಗೊತ್ತಿರುತ್ತೆ. ಅವ್ರ ಲೈಫ್ ಬಗ್ಗೆ ಯಾರಿಗೂ ಗೊತ್ತಿಲ್ಲದೆ ಸುಮ್ಮನೆ ನೋಡಿದ ತಕ್ಷಣ ಹೇಳೋದು, ಅಥವಾ ಅವರ ಒಂದು ಪ್ರಾಬ್ಲಮ್ ಏನಿರುತ್ತೋ ಅಥವಾ ಪ್ರಾಬ್ಲಮ್ ಯಾರು ತಗೊಳ್ಳೋದಕ್ಕಾಗದೆ ಆಗೋದಿಲ್ಲ. ಸುಮ್ಮನೆ ಅವ್ರ ಲೈಫ್ ಬಗ್ಗೆ ಕಮೆಂಟ್ ಹಾಕೋದ್ರಿಂದ ಅವ್ರು ಯಾರಿಗೂ ನೋವು ಕೊಟ್ಟಿರ್ತಾರೋ ಕೊಟ್ಟಿರೋದು, ಸುಮ್ಮನೆ ನೀವೇ ನೋಡಿದ ತಕ್ಷಣ ಒಬ್ಬನ ಜಸ್ಟಿಫೈ ಮಾಡೋದು ಅಷ್ಟೊಂದು ಸರಿಯಲ್ಲ ಅಂತ ನನ್ನ ಒಂದು ಒಪಿನಿಯನ್ನು. ಒಬ್ಬರ ಬಗ್ಗೆ ನೀವು ಹಾಗೆ ಹೀಗೆ ಅವರೆಲ್ಲಿ ಇವರೆಲ್ಲಿ ಅಂತ ಎಲ್ಲ ಕೇಳೋದಕ್ಕಿಂತ ಒಂದ್ಸಲ ಹೇಳಿರ್ತೀವಿ, ಪದೇ ಪದೇ ಪ್ರತಿಯೊಬ್ಬರಿಗೂ ಹೇಳೋದಕ್ಕಾಗೋದಿಲ್ಲ ಅಂತ ಕೇಳಿರೋಂಥ ಕ್ವಶನ್ಗಳಿಗೆ ಕೆಲವರಿಗೆ ಅವರಿಗೆ ಹೇಳೋಂಥ ಮಾತು ಇಷ್ಟೇ. ಏನೋ ಬ್ಯಾಡಾಗಿ ಕಮೆಂಟ್ ಹಾಕೋದು ಅಥವಾ ಯಾರಿಗೇ ಆಗಲಿ ಹಾಕೋದಕ್ಕೆ ಹೋಗಬೇಡಿ. ನಿಮ್ಗೇನು ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಅಂದರೆ ಅಷ್ಟು ಡೀಟೇಲಾಗಿ ಗೊ ಡೀಟೇಲಾಗಿ ಗೊತ್ತಿದ್ರು ಕೂಡ ಹಾಕ್ತಾರೆ. ಹೊಟ್ಟೆ ಕಿಚ್ಚಿಗೂ ಹಾಕ್ತಾರೆ ಕೆಲವರು, ಹೊಟ್ಟೆ ಉರಿ ಏನೋ ಅವ್ರು ನೋಡಿ ಅಥವಾ ಹಿಂಗಿದಾರಲ್ಲ ನಾವು ಹಂಗಿಲ್ಲಲ್ಲ ಅಂತೆ. ಹೊಟ್ಟೆ ಉರಿ ಪಡೋದ್ರಿಂದ ಏನೂ ಸಿಗಲ್ಲ. ನಾವು ಏನಂತ ವೈಫೈ ಹೈಫೈ ಜೀವನ ನಾನು ಏನು ಮಾಡ್ತಾ ಇಲ್ಲ, ಇದ್ದಿದ್ರಲ್ಲೇ ಎಲ್ಲರೂ ಹೆಂಗಿದ್ದಾರೆ ಹಾಗೆ ಇದ್ದೀವಿ. ಇರೋದನ್ನ ನಾವು ಏನೋ ನೀವೆಲ್ಲ ಫ್ರೆಂಡ್ಸು ಅಂತ ಒಂದು ಭಾವನೆಯಲ್ಲಿ ತಿಳ್ಕೊಂಡು ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ನೀವು ನನ್ನ ಜೊತೆಗಿದ್ದೀರಾ, ನಿಮ್ಮ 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 ಒಂದು ಒಡ ನಿಮ್ಮ ನಮ್ಮ ಒಂದು ಒಡನಾಟದಲ್ಲಿ ನಾನು ಫ್ರೆಂಡ್ಶಿಪ್ಪಲ್ಲಿ ಇದ್ದೀನಿ ಅಂತ ನಾನು ತಿಳ್ಕೊಂಡು ನಾನು ಯಾವಾಗಲೂ ವ್ಲಾಗಲ್ಲಿ ಈ ಥರದ್ದೆಲ್ಲ ಶೇರ್ ಮಾಡ್ಕೊತಾ ಇರ್ತೀನಿ. ಉಂಡಿದ್ದು ತಿಂದಿದ್ದು ಅಥವಾ ಹೊರಗಡೆ ಹೋಗಿದ್ದು ಬಂದಿದ್ದೆಲ್ಲನ. ಬ್ಯಾಡಾಗಿ ಯಾಕೆ ಯೋಚನೆ ಮಾಡ್ತಾರೋ ಗೊತ್ತಾಗೋದಿಲ್ಲ. ಒಬ್ಬರು ಮನುಷ್ಯನ ಎಷ್ಟು ಅಂತ ಒಂದು ಕ್ವಶನ್ ಎಷ್ಟು ಸರಿ ಅಂತ ಕೇಳ್ತಿರೋ ಗೊತ್ತಿಲ್ಲ. ಹಳೆ ಪ್ರೀವಿಯಸ್ ವ್ಲಾಗ್ಸಲ್ಲೆಲ್ಲ ನೋಡಿ ಗೊತ್ತಾಗುತ್ತೆ ಅಷ್ಟೊಂದು ನನ್ನ ಬಗ್ಗೆ ಕೇಳಲೇಬೇಕು ಅನ್ನೋದಿತ್ತು ಅಂತಂದರೆ ಅದಕ್ಕಂತಲೇ ಒಂದೊಂದು ವೀಡಿಯೋ ಮಾಡಿದ್ದೀನಿ, ಕಮೆಂಟ್ಸ್ಗಳಿಗೂ ರಿಪ್ಲೈನೂ ಮಾಡಿದ್ದೀನಿ. ಓಕೆನಾ? ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ವರ್ಡ್ಸ್ಗಳೆಲ್ಲನೂ ನನಗೆ ಹೇಳೋದಕ್ಕೂ ಇಷ್ಟ ಬರಲ್ಲ, ಆದರೆ ನಮ್ಮ ಮನಸ್ಸಿಗೆ ಎಷ್ಟು ಹರ್ಟ್ ಆಗಿರುತ್ತೆ, ಎಷ್ಟು ನೋವಾಗಿರುತ್ತೆ ಅನ್ನೋದನ್ನು ನೀವೇ ಅಲ್ಲೇ ಅರ್ಥ ಮಾಡ್ಕೋಬೋದು. ಪದೇ ಪದೇ ಹೇಳೋದಕ್ಕಿಂತ ಮನುಷ್ಯನ ಮನುಷ್ಯತ್ವದಿಂದ ಭಾವಿಸಿ, ಮನುಷ್ಯತ್ವದಿಂದ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇನೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇದೇ ಲೆಂತಿ ಆಗಿಬಿಡ್ತು. ರೆಸಿಪಿನೂ ಕೂಡ ಪಲಾವ್ ರೆಸಿಪಿ ಮಾಡೋಣ, ಒಂದು ರೆಸಿಪಿ ಮಾಡಿದೆ ಅಷ್ಟೇ. ಏನು ರೆಸಿಪಿನೂ ಶೇರ್ ಮಾಡೋ ಥರ ಇಲ್ಲ, ಯಾಕಂದರೆ ಪಲಾವನ್ನೇ ಮಾಡ್ತಾ ಮಾಡಿರೋದ್ರಿಂದ ಅದನ್ನು ಶೇರ್ ಮಾಡ್ಕೊಳ್ಳೋ ಥರ ಇಲ್ಲ. ಯಾಕಂದರೆ ಎವ್ರಿ ಟೈಮ್ ನಾನು ಮಾಡೋದನ್ನು ಪ್ರತಿ ಸಲ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಶೇರ್ ಮಾಡೋ ಕಾರಣ ಇದನ್ನು ಡೀಟೇಲಾಗಿ ನಾನು ಪಲಾವ್ ರೆಸಿಪಿ ಏನು ತೋರಿಸಿಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಈ ವಿಡಿಯೋ ಹೇಗೆ ಅನಿಸ್ತು, ಈ ವ್ಲಾಗ್ ಹೇಗೆ ಅನಿಸ್ತು ಪ್ಲೀಸ್ ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳ ಒಂದು ಚಾನಲ್ ಬಂದು ರಶ್ಮಿ ಕರೆಪ್ಪ ಅಂತ, ಅವಳು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟನೇ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you.